ಸರ್, ಲೋಕಸಭಾ ಚುನಾವಣೆ ನಡೀತಾ ಇದೆ. ಎನ್ ಡಿ ಎ ಮೈತ್ರಿ ಅಭ್ಯರ್ಥಿಯಾಗಿ ಡಾಕ್ಟರ್ ಮಂಜುನಾಥ್ ಅವರು ಈ ಬಾರಿ ಚುನಾವಣೆಯಲ್ಲಿ ನಿಂತಿದ್ದಾರೆ. ನೀವು ಅವ್ರ ಪರವಾಗಿ ಯಾವ ರೀತಿ ಮತದಾರರನ್ನ ಕೇಳ್ಕೊತೀರಾ ಸರ್, ಅವ್ರ ಮತ ಹಾಕಿ ಅಂತ?
ಲೋಕಸಭಾ ಚುನಾವಣೆ ಹದಿನೆಂಟನೇ ಲೋಕಸಭಾ ಚುನಾವಣೆ ನಡೀತಾ ಇದೆ. ಈ ಚುನಾವಣೆಯಲ್ಲಿ ದೇಶದ ಚುನಾವಣೆ. ಇವತ್ತು ಇವು ಎರಡೇ ಪ್ರಶ್ನೆ, ಈ ದೇಶಕ್ಕೆ ಮೋದಿ ಬೇಕಾ, ರಾಹುಲ್ ಗಾಂಧಿ ಬೇಕಾ ಅಂತ ಪ್ರಶ್ನೆ ಎಲ್ಲೋದ್ರೂ ಕೇಳ್ತಾ ಇರ್ತಕ್ಕಂಥ ವಿಷಯ. ಎಲ್ಲ ಜನ ಅಪೇಕ್ಷೆ ಪಡ್ತಾ ಇರೋದು ಮೋದಿ ಬೇಕು ಅಂತ, ಜನ ಕೇಳ್ತಾ ಇರೋದು ಈ ದೇಶದ ಸಮೃದ್ಧಿ ಉಳಿಬೇಕು ಅಂತ, ಜನ ಕೇಳ್ತಾ ಇರೋದು ದೇಶ ಶಾಂತಿಯಾಗಿ ಅಶಾಂತಿ ಮೂಡಿಸುವಂಥ ವ್ಯವಸ್ಥೆ ಆಗಬಾರ್ದು, ಈ ದೇಶದ ವಿಶ್ವಕ್ಕೆ ತೆಗೆದುಕೊಂಡು ಹೋಗ್ತಾ ಇರ್ತಕ್ಕಂಥ ಸಂದೇಶ ಅದು ಮುಂದುವರಿಬೇಕು, ಅದಕ್ಕೆ ಮೋದಿಯವರು ಬೇಕು ಅನ್ನತಕ್ಕಂಥ ಚಿಂತನೆ ಇಡೀ ದೇಶದಲ್ಲಿ ಚರ್ಚೆ ಆಗಿದೆ, ಇಡೀ ಗ್ರಾಮಾಂತರದಲ್ಲೂ ಸಹಿತ ಚಿಂತನೆ ಆಗಿದೆ. ಇಡೀ ಹಳ್ಳಿಗಾಡಿನ ಪ್ರದೇಶದ ರೈತಾಪಿ ಬಂಧುಗಳು ಇರ್ಬೋದು, ತಾಯಂದಿರ್ಬೋದು, ನನ್ನೆಲ್ಲ ಯುವಕ ಮಿತ್ರರು ಇರ್ಬೋದು, ಸಾರ್ವಜನಿಕರು ಮತದಾರರ ಮುಂದೆ ನಾವೇನು ಮಾಡೋದಕ್ಕಾಗಲ್ಲ. ನಮ್ಮನ್ನೇ ಪ್ರಶ್ನೆ ಕೇಳ್ತಾರೆ, ನೀವು ಯಾಕೆ ಸುಮ್ಮನೆ ಇನ್ನೂ ಇದ್ದೀರಿ, ನಾವು ಓಟ್ ಹಾಕಕ್ಕೆ ತಯಾರಾಗಿದ್ದೀವಿ, ಧೈರ್ಯವಾಗಿರಿ. ಡಾಕ್ಟ್ರ್ ಮಂಜುನಾಥ್ ಅವರು ಹೃದಯವಂತಿಕೆಯವರು, ಅಂಥ ಒಬ್ಬ ಸಜ್ಜನಿಕೆಯ ವ್ಯಕ್ತಿನ ನೀವು ನಿಲ್ಲಿಸಿದ್ದೀರಿ, ನೂರಕ್ಕೆ ನೂರು ನೀವು ಗೆದ್ದಿದ್ದಾಗಿದೆ, ಇಪ್ಪತ್ತಾರನೇ ತಾರೀಕು ಬೇಗ ಬರಲಿ, ನಾವು ಓಟ್ ಹಾಕಕ್ಕೆ ತಯಾರಾಗಿದ್ದೀವಿ ಅಂತಕ್ಕಂಥ ಸಾಮಾನ್ಯ ತಾಯಂದಿರು ಹೇಳ್ತಾ ಇದ್ದಾರೆ, ಸಾಮಾನ್ಯ ನನ್ನ ಯುವಕ ಮಿತ್ರರು ಮಾತಾಡ್ತಾ ಇದ್ದಾರೆ, ಸಾಮಾನ್ಯ ಹಿರಿಯರು ಮಾತಾಡ್ತಾ ಇದ್ದಾರೆ, ಎಲ್ಲ ಸಂಘ ಸಂಸ್ಥೆಗಳ ಪ್ರತಿನಿಧಿಗಳು ಮಾತಾಡ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ, ವಿಶ್ವಕರ್ಮ ಪಿ ಎಂ ವಿಶ್ವಕರ್ಮ ಯೋಜನೆಯಲ್ಲಿ ಹದಿನೆಂಟು ಸಮಾಜಗಳಿಗೆ ಇವತ್ತು ಯೋಜನೆ ಸಿಗ್ತಾ ಇದೆ. ಇವತ್ತು ನೇಕಾರರ ಬಂಧುಗಳಿಗೆ, ಉರಿ ಮಿಷನ್ನು ಕಾರ್ಮಿಕರಿಗೆ ಇವತ್ತು ಐದೈದು ಸಾವಿರ ರೂಪಾಯಿ ಬರುವಂಥದ್ದು ನಮ್ಮ ಸರ್ಕಾರದಲ್ಲಿ ಪ್ರಾರಂಭ ಆಗಿದ್ದು. ಇವತ್ತು ಆ ಬಂಧುಗಳು ಹೇಳ್ತಾ ಇದ್ದಾರೆ, ನಾವು ಮತವನ್ನು ಬಿ ಜೆ ಪಿಗೆ ಹಾಕ್ತೀವಿ. ಇವತ್ತು J D S B J P ಒಂದಾಗಿರೋದು ಇನ್ನೊಂದು ಆನೆ ಬಲ ಬಂದಂಗೆ. ಆ ಆನೆ ಬಲಕ್ಕೆ ಶಕ್ತಿ ತುಂಬಕ್ಕೆ ಮಾವುತರು ಏನಿದ್ದಾರೆ, ನಾವೆಲ್ಲ ಮಾವುತರು ತಯಾರಾಗಿದ್ದೀವಿ. ಆ ಒಂದು ದೃಷ್ಟಿಯಲ್ಲಿ ಇವತ್ತು ನೂರಕ್ಕೆ ನೂರು ಭಾರತೀಯ ಜನತಾ ಪಾರ್ಟಿ ಗೆಲ್ಲುತ್ತೆ, ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವ್ರು ಗೆಲ್ಲುತ್ತೆ, ಬಿ ಜೆ ಪಿ ಮತ್ತು ಜೆ ಡಿ ಎಸ್ಸಿನ ಮುಖಂಡರ ಗೆಲುವಾಗುತ್ತೆ. ಈ ಇಬ್ಬರು ಮುಖಂಡರ ಸಹಕಾರ ಮತದಾರರು ತೀರ್ಮಾನ ಮಾಡಿದರೆ ನಾವು ಬೆಂಬಲ ಕೊಡ್ತೀವಿ ಅಂತ.
ಸರ್, ಕೆ ಪಿ ಸಿ ಸಿಯಿಂದ ಸತತ ಮೂರು ದಿನದಿಂದ ಜಾಹೀರಾತು ನೀಡ್ತಾ ಇದ್ದಾರೆ, ರಾಜ್ಯಕ್ಕೆ ಚಮಕ್ ಕೊಟ್ಟಿದ್ದಾರೆ ಅಂತೇಳಿ ಹೇಳ್ತಾ ಇದ್ದಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಇವರಿದ್ದಂಥ ಖಜಾನೆ ಖಾಲಿ ಮಾಡಿದ್ದಾರೆ, ಕೇಂದ್ರ ಸರ್ಕಾರದಲ್ಲಿ ಭಿಕ್ಷೆ ಬೇಡ್ತಾ ಇದ್ದಾರೆ. ಕೇಂದ್ರ ಸರ್ಕಾರದ ಮುಂದೆ ನಮ್ಮ ರಾಜ್ಯದಲ್ಲಿ ಏನೆಲ್ಲ ಬರ್ಬಾತಾಗೋಗ್ಬಿಟ್ಟಿದ್ದೀವಿ, ನಮ್ಮ ರಾಜ್ಯ ಸರ್ಕಾರದ ಖಜಾನೆಯಲ್ಲಿ ಖಾಲಿಯಾಗಿದೆ, ಈ ಖಜಾನೆ ತುಂಬಿಸಿ ಅಂತೇಳಿ ಮೋದಿಯವರು ಮತ್ತು ಕೇಂದ್ರ ಸರ್ಕಾರದಲ್ಲಿ ಬೇಡ್ಕೊ ಇಟ್ಟಿದ್ದಾರೆ. ಅದನ್ನು ಪರಿಶೀಲನೆ ಮಾಡ್ತೀವಿ. ಮತದಾರರು ಮತ್ತೊಮ್ಮೆ ಮೋದಿಗೆ ಪ್ರ ಸಹಕಾರ ಕೊಡ್ತಾರೆ. ಮೋದಿಯವರು ರಾಜ್ಯಕ್ಕೆ ಕೇಂದ್ರದ ಏನು ಸರಿಸಮಾನವಾಗಿ ಅನುದಾನ ಆಗಿರ್ಬೋದು, ಅಭಿವೃದ್ಧಿ ಆಗಿರ್ಬೋದು, ನೆಮ್ಮದಿ ಇರ್ಬೋದು, ಈ ದೇಶದ ಭದ್ರತೆ ಒಬ್ಬ ನಾಯಕ, ಗಡಿಯಲ್ಲಿ ಯಾವ ರೀತಿ ಸೈನಿಕರು ನಮ್ಮ ದೇಶವನ್ನು ಆಳ್ ಕಾಯ್ತಾ ಇದ್ದಾರೆ, ಆ ಒಂದು ರೀತಿಯಲ್ಲಿ ನರೇಂದ್ರ ಮೋದಿ ದೇಶಕ್ಕೆ ಒಂದು ಉತ್ತಮವಾದ ಸಂದೇಶವನ್ನು ಮೂರನೇ ಬಾರಿಗೆ ಇಡೀ ವಿಶ್ವಕ್ಕೆ ಸಾರುವಂಥ ನಾಯಕತ್ವ ನರೇಂದ್ರ ಮೋದಿ ಅವರಿದೆ. ಅದಕ್ಕೆ ಕಾಂಗ್ರೆಸ್ ಅವ್ರಿಗೆ ಹತಾಶರಾಗಿದ್ದಾರೆ. ಕಾಂಗ್ರೆಸ್ಸಿನ ಮುಖಂಡರು ಅವರಿಗೆ ಏನಿಲ್ಲ ಇವತ್ತು ಹೇಳ್ಕೊಳ್ಳೋಕ್ಕೆ. ಅದಕ್ಕೆ ಭಿಕ್ಷೆ ಕೊಡಿ ಅಂತ ಚಂಬು ಕೇಳಿದ್ದು, ಚಂಬಿಡ್ಕೊಂಡು ತಿರುಗ್ತಾ ಇದ್ದಾರೆ. ಜನ ಹೇಳ್ತಾ ಇದ್ದಾರೆ, ಭಿಕ್ಷೆ ನೀವೆಲ್ಲ ಖಾಲಿ ಮಾಡಿದಿರಿ, ನಿಮಗೆ ಕೊಡೋಂಥ ಪ್ರಶ್ನೆ ಇಲ್ಲ. ಒಬ್ಬ ಅಕ್ಷಯ ಪಾತ್ರೆ ಖಾಲಿಯಾಗಿರೋನ ತುಂಬಿಸುವಂಥ ನರೇಂದ್ರ ಮೋದಿಯವರು ಬೇಕು ಅಂತೇಳಿ ಚಿಂತನೆಯನ್ನು ಮಾಡ್ತಾ ಇದ್ದಾರೆ. ಅವ್ರಿಗೆ ಮುಖಭಂಗ ಆಗ್ತದೆ. ಈ ದೇಶದಲ್ಲಿ ಮತ್ತೊಮ್ಮೆ ಮೂರನೇ ಬಾರಿಗೆ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗೇ ಆಗ್ತಾರೆ. ಅದನ್ನು ಜನ ಅದನ್ನು ಬಯಸ್ತಾ ಇದ್ದಾರೆ, ಜನ ಅದನ್ನು ಈಡೇರಿಸ್ತಾರೆ. ಉದಾಹರಣೆ ಒಂದೇ ಒಂದು, ಐನೂರು ವರ್ಷಗಳ ಕಾಲ ರಾಮ ಮಂದಿರವನ್ನು ನಿರ್ಮಾಣ ಮಾಡಬೇಕು ಅಂತ ಅನೇಕ ಹಿರಿಯರ ಕನಸಿತ್ತು. ಅದು ನನಸು ಭಾರತೀಯ ಜನತಾ ಪಾರ್ಟಿ ಸರ್ಕಾರ, ನರೇಂದ್ರ ಮೋದಿಯವರ ಸರ್ಕಾರ ನೇತೃತ್ವದಲ್ಲಿ ಈ ದೇಶಕ್ಕೆ ಅರ್ಪಣೆ ಮಾಡಿರ್ತಕ್ಕಂಥದ್ದು ಮೆಚ್ಚಿ, ಅದನ್ನು ಮೆಚ್ಚಿ ಸನ್ಮಾನ್ಯ ದೇವೇಗೌಡರು ಸಹಿತ ಎನ್ ಡಿ ಎಗೆ ಅವ್ರು ಯಾವತ್ತೂ ಸಹಿತ ಭಾರತೀಯ ಜನತಾ ಪಾರ್ಟಿ ವಿರೋಧವಾಗಿರ್ತಕ್ಕಂಥದ್ದು, ವ್ಯವಸ್ಥೆಗೆ ಭಾರತೀಯ ಜನತಾ ಪಾರ್ಟಿ ಸಂಘ ಪರಿವಾರನ ವಿರೋಧ ಮಾಡ್ತಾಯಿದ್ರು. ಆದರೆ ಇವತ್ತು ಜೈ ಎಂದು ಇವತ್ತು ಕೈ ಜೋಡಿಸಿ ಇಪ್ಪತ್ತಕ್ಕೂ ಇಪ್ಪತ್ತೆಂಟಕ್ಕೂ ಇಪ್ಪತ್ತೆಂಟು ಕರ್ನಾಟಕದಲ್ಲಿ ನಾವು ಗೆಲ್ಲಿಸ್ಕೊಡ್ಬೇಕು. ಈ ಐದು ನೂರು ವರ್ಷದ ಕನಸು ನನಸಾಗಿದೆ. ಜಮ್ಮು ಕಾಶ್ಮೀರದ ಮುನ್ನೂರ ಎಪ್ಪತ್ತು ಕಲಮನ್ನು ವಿಧಿಯನ್ನು ಜಾರಿ ಮಾಡಿದಂಥ ಒಬ್ಬ ನರೇಂದ್ರ ಮೋದಿ ಈ ದೇಶಕ್ಕೆ ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಬೇಕು ಅಂತೇಳಿ ಸನ್ಮಾನ್ಯ ದೇವೇಗೌಡರವರು ಕೈ ಜೋಡಿಸಿರೋದು ಸ್ವಾತರ. ಅವ್ರನ್ನ ಯಶಸ್ವಿಯನ್ನು ಎರಡೂ ಪಕ್ಷದ ಕಾರ್ಯಕರ್ತರು, ಮುಖಂಡರು, ಮಾಜಿ ಶಾಸಕರಿರ್ಬೋದು, ಹಾಲಿ ಶಾಸಕರಿರ್ಬೋದು, ಎಲ್ಲ ಜಿಲ್ಲಾ ಪದಾಧಿಕಾರಿಗಳಿರ್ಬೋದು, ತಾಲೂಕು ತಾಲೂಕು ಪದಾಧಿಕಾರಿಗಳಿರ್ಬೋದು, ಮಂಡಲದ ಪದಾಧಿಕಾರಿಗಳಿರ್ಬೋದು, ಎಲ್ಲ ಮುಖಂಡರು ಒಟ್ಟಾರೆ ಒಗ್ಗಟ್ಟಿನಿಂದ ಈ ಚುನಾವಣೆಯನ್ನು ಎದುರಿಸ್ತೀವಿ.